ನಾಗರಿಕರನ್ನೇ ಗುರಿಯಾಗಿಸಿ ಪಾಕಿಸ್ತಾನ ನಡೆಸಿದಂತಹ ದಾಳಿ, ಪಾಕಿಸ್ತಾನದ ಶೆಲ್ ದಾಳಿಗೆ ಮನೆ ಸಂಪೂರ್ಣ ಧ್ವಂಸ ಆಗಿದೆ. ಜಮ್ಮುವಿನ ಉರಿಯ ಗಿಂಗಲ್ ಬಳಿ ಪಾಕಿಸ್ತಾನ ನಡೆಸಿದಂತಹ ಶೆಲ್ ದಾಳಿ. ಪಾಕಿಸ್ತಾನದ ಮೇಲೆ ಪ್ರತೀಕಾರವಾಗಿ ಭಾರತ ನಡೆಸಿದಂತಹ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ನಾಗರಿಕರನ್ನ ಟಾರ್ಗೆಟ್ ಮಾಡಿರಲಿಲ್ಲ ಭಾರತ. ಅಲ್ಲಿಯ ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿತ್ತು. ಅಲ್ಲಿಯ ಸೈನಿಕರನ್ನಾಗ್ಲಿ ನಾಗರಿಕರನ್ನಾಗ್ಲಿ ಭಾರತ ಟಾರ್ಗೆಟ್ ಮಾಡಿರಲಿಲ್ಲ. ಆದ್ರೆ ಪಾಕಿಸ್ತಾನ ಹಾಗಲ್ಲ, ಇಲ್ಲಿನ ನಾಗರಿಕರನ್ನ ಗುರಿಯಾಗಿಸಿ ಪಾಕಿಸ್ತಾನ ದಾಳಿ ನಡೆಸಿತು. ಪಾಕಿಸ್ತಾನದ ಶೆಲ್ ದಾಳಿಗೆ ಮನೆ ಸಂಪೂರ್ಣ ಧ್ವಂಸ ಆಗಿದೆ. ಜಮ್ಮುವಿನ ಉರಿಯ ಗಿಂಗಲ್ ಬಳಿ ಪಾಕಿಸ್ತಾನ ನಡೆಸಿದಂತಹ ಶೆಲ್ ದಾಳಿ. ಮೊಹಮ್ಮದ್ ಶಮಿ ಕುಟುಂಬ ಪಾರಾಗಿದೆ. ಜಸ್ಟ್ ಒಂದು ನಿಮಿಷದಲ್ಲಿ ಇಡೀ ಕುಟುಂಬ ಪಾರಾಗಿದೆ. ಶೆಲ್ ದಾಳಿಯಿಂದ ಏಳು ಮಂದಿ ಬಚಾವಾಗಿದ್ದಾರೆ.
ಜಸ್ಟ್ ಒನ್ ಮಿನಿಟ್, ಈ ಒಂದು ನಿಮಿಷ ಜೀವನದಲ್ಲಿ ಎಷ್ಟು ಮುಖ್ಯ ಅನ್ನುವಂಥದ್ದು ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಆಗಿರುವಂತಹ ಒಂದು ದುರ್ಘಟನೆ ಏನಿದೆ, ಆ ದುರ್ಘಟನೆಯನ್ನು ನೋಡಿದಾಗ ಒಂದು ನಿಮಿಷದ ಮಹತ್ವ ಗೊತ್ತಾಗುತ್ತೆ. ನಾವು ಈಗ ಕಣಿವೆಯ ರಾಜ್ಯ ಕಾಶ್ಮೀರ, ಕಾಶ್ಮೀರದ ಬಳಿ ಉರಿ, ಉರಿಯ ಬಳಿ ಒಂದು ಗಿಂಗಲ್ ಅನ್ನುವಂಥ ಪ್ರದೇಶದಲ್ಲಿದ್ದೇವೆ. ಈ ಮನೆ ಮನೆ ಈಗಿನ ಸ್ಥಿತಿಗೆ ಕಾರಣ ಪಾಕಿಸ್ತಾನ್ ದಾಳಿ ನಡೆಸಿರುವಂಥದ್ದು. ಮೊದಲು ಒಂದು ಶೆಲ್ ಬಂದು ಪಕ್ಕದ ನದಿಯಲ್ಲಿ, ಜೀಲಂ ನದಿ, ಅಲ್ಲಿ ಬಿತ್ತು. ಅದು ಒಂದು ರೀತಿಯಲ್ಲಿ ಸೌಂಡ್ ಮಾಡ್ತು, ನಮ್ಗೆ ಅದೇ ಒಂದು ಏನೋ ಹಿಂಟ್ ಕೊಡ್ತಾ ಅಂತ ಈಗ ಅನ್ನಿಸ್ತಾ ಇದೆ. ಸೊ ಆ ಹಿಂಟನ್ನು ಹಿಡ್ಕೊಂಡು ನಾವೆಲ್ಲರೂ ಕೂಡ ಏನೋ ದೊಡ್ಡ ಶಬ್ದ ಯಾವಾಗ ಬಂತೋ ಆಗ ನಾವೆಲ್ಲರೂ ಕೂಡ ಮನೆಯಲ್ಲಿದ್ದಂಥವ್ರು, ಊಟ ಮಾಡ್ತಾ ಕೂತಿದ್ದಂಥವ್ರು, ಸಣ್ಣ ತಮ್ಮ ಇದ್ದ, ಅವನು ಕರ್ಕೊಂಡು ಎಲ್ಲರೂ ಕೂಡ ಹೊರಗಡೆ ಓಡಿದ್ವಿ. ಸೊ ಓಡಿದ್ವಿ ಅನ್ನುವಂಥದ್ ಜೊತೆಗೆ ಆ ಅಡಿಗೆ ಮನೆ ಹೇಗೆ ಆಗಿದೆ ಅನ್ನುವಂಥದ್ದು ನಿಮಗೆ ನಮ್ಮ ಕ್ಯಾಮ್ರಾಮನ್ ಕೈಲಾಶ್ ತೋರಿಸ್ತಾರೆ. ಸೊ ಇನ್ನೊಂದು ಭಾ ಭಾಗದಿಂದ ಅದರ ಒಂದೊಂದು ಚಿತ್ರಣವನ್ನು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ವಿಜುವಲ್ಸ್ ಅಲ್ಲಿ ನೋಡಿದಾಗ ಯಾವ ರೀತಿ ಒಂದು ದೇಶ ಇನ್ನೊಂದು ದೇಶದ ಮೇಲೆ ದಾಳಿ ಮಾಡಿದ್ರೆ ಅಲ್ಲಿನ ಜನರ ಸ್ಥಿತಿ ಹೇಗಾಗುತ್ತೆ ಅನ್ನುವಂಥದ್ದು ಈ ಒಂದು ಮನೆ ಕಟ್ಟಿಕೊಡುತ್ತೆ. ನೋಡಿ, ಏನನ್ನು ಏನೊಂದು ಇಲ್ಲಿ ಆ ನಿಮಗೆ ಏನು ಕಾಣಲ್ಲ, ಸಿಗೋದಿಲ್ಲ. ಒಂದು ಮನೆಯ ಕುರುಹೆ ಬದಲಾಗಿರುವಂಥದ್ದು. ಸೊ ಜೀವನ ಕಟ್ಟಿಕೊಂಡು ಅಂದ್ರೆ ಅಲ್ಲಿ ಇಲ್ಲಿ ಗಾರೆ ಕೆಲಸ ಅದು ಇದು ಮಾಡಿಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಅವರಿಗೆ ಒಂದು ಜೀವನ ಕಟ್ಕೊಡ್ಬೇಕು ಅನ್ನುವಂಥ ಸಂದರ್ಭದಲ್ಲೇ ಇಂಥದ್ದೊಂದು ದುರಂತ ನಡೆದೋಯ್ತು. ಪಾಕಿಸ್ತಾನ್ ಕಡೆಯಿಂದ ಬಂದಂಥ, ತೂರಿ ಬಂದಂತಹ ಒಂದು ಶೆಲ್ ಎಷ್ಟರ ಮಟ್ಟಿಗೆ ಹಾನಿ ಮಾಡಬಹುದು ಅನ್ನುವಂಥದ್ದನ್ನ ನಾವು ನಮ್ಮ ದೃಶ್ಯಗಳಲ್ಲಿ ನೋಡ್ಬೋದು. ಯಾವ ಮಟ್ಟಕ್ಕೆ ಅಂದ್ರೆ ಪೂರ್ತಿಯಾಗಿ ಇಡೀ ಮನೆ ಇಡೀ ಮನೆ ಒಂದು ಗೋಡೆ ಪೂರ್ತಿಯಾಗಿ ಕುಸಿದಿದೆ. ಅದು ಅಡಿಗೆ ಮನೆ. ಇದು ಇದರ ಜೊತೆಗೆ ಇದು ಕೂಡ ಯಾವಾಗ ಕುಸಿಯುತ್ತೋ ಅನ್ನುವಂಥ ಆತಂಕವೂ ಕೂಡ ಇದೆ. ಎಲ್ಲವೂ ಕೂಡ ಒಂದು ರೀತಿ ನಾಶ ನಾಶ ಆಗಿರುವಂಥದ್ದು. ಎಲ್ಲವನ್ನು ಕೂಡ ಬಿಟ್ಟು ಓಡಿದ್ದಾರೆ. ಆ ಸಂದರ್ಭದಲ್ಲಿ ಹೊರಗಡೆ ಓಡಿದ್ದಾರೆ. ಯಾಕಂದ್ರೆ ಜೀವ ಉಳಿಸ್ಕೋಬೇಕಲ್ಲ, ಏನಾದರೂ ಆಗ ಏನಾದರೂ ಪರವಾಗಿಲ್ಲ, ಬೇರೆದೇನಾದರೂ ತಡ್ಕೋಬೋದು, ಆದ್ರೆ ಜೀವನೇ ಇಲ್ಲದೆ ಹೋದ್ರೆ ಹೇಗೆ? ಸೊ ಹಾಗಾಗಿ ಜೀವ ಉಳಿಸ್ಕೊಳ್ಳಿಕ್ಕೆ ಅಂತ ಪಕ್ಕದ ನದಿ, ನದಿಯ ಶಬ್ದವೂ ಕೂಡ ನಿಮ್ಗೆ ಇಲ್ಲಿ ಕೇಳಿಸ್ತಾ ಇದೆ. ಸೊ ಆ ಒಂದು ನದಿಲಿ ಓಡು ಹೋಗಿದ್ದಾರೆ. ರಾಸ ನಡುರಾತ್ರಿ ಇಲ್ಲಿ ಕರೆಂಟ್ ವ್ಯವಸ್ಥೆ ಕೂಡ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಬಂದ್ ಮಾಡ್ಕೊಂಡಿರ್ತಾರೆ. ಜೊತೆಗೆ ಇಲ್ಲಿ ಒಂದು ಸೈರನ್ ಮಾಡುವಂಥ ವ್ಯವಸ್ಥೆಯೂ ಕೂಡ ಇಲ್ಲ ಅನ್ನುವಂಥದ್ದು ಇಲ್ಲಿನ ಜನರು ಹೇಳುವಂಥದ್ದು. ಆ ಬಂದಂಥ ಶೆಲ್ಲು ಯಾವ ಮಟ್ಟಕ್ಕೆ ಧ್ವಂಸ ಮಾಡಿದೆ ನೋಡಿ, ನಮ್ಮ ಜೀವನವನ್ನ, ಜೀವವನ್ನ ಎಲ್ಲವನ್ನು ಕೂಡ ಧ್ವಂಸ ಮಾಡಿದೆ. ನಮ್ಮ ಮುಂದಿನ ಜೀವನ ಏನು ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡೋರು ಒಬ್ಬರೇ ಒಬ್ರು ಇಲ್ಲ. ಇಲ್ಲಿವರೆಗೂ ಸರ್ಕಾರ ಆಗ್ಲಿ ಅಥವಾ ಇಲ್ಲಿನ ಸ್ಥಳೀಯ ಸರ್ಕಾರ ಆಗ್ಲಿ ಯಾರೂ ಕೂಡ ಬಂದಿಲ್ಲ ಅನ್ನುವಂತಹ ಒಂದು ಮಾತು, ನೋವಿನ ಮಾತು, ಆತಂಕದ ಮಾತನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೂ ಕೂಡ ಆತಂಕ ಇದೆ. ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಪಕ್ಕದ ನದಿ ಕಿನಾರೆಯಲ್ಲೇ ನಾವಿದ್ದೇವೆ, ನಮ್ಮನ್ನು ಬಂದು ನೋಡೋರೇ ಇಲ್ಲ ಅನ್ನುವಂಥದ್ದು ಅವರ ನೋವು. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ಹಿಂಗಲ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.